ಮಮ್ಮಿ, ಕಾಲೇಜ್ಗೆ ಹೋಗಿ ಬರ್ತೀನಿ. ಇವತ್ತು ಬೇಡ ಕಣಪ್ಪ. ಏನ ಇವತ್ತು ಬೇಡವಾ? ಯಾಕಮ್ಮ, ಏನು ವಿಶೇಷ? ಲೋ ಅಣ್ಣ, ಇವತ್ತೇನು ದಿನ ಅಂತ ಗೊತ್ತಿಲ್ಲ ಅಂದರೆ ಶೇಮ ನೀವು. ಅಯ್ಯಯ್ಯೋ, ಏನಪ್ಪ ಇವತ್ತು ವಿಶೇಷ? ಅಮ್ಮ ಮಗ ಇಬ್ಬರು ಸೇರ್ಕೊಂಡು ಈ ಥರ ಬಿಲ್ಡಪ್ ಕೊಡ್ತಾವ್ರೆ. ಇನ್ನೂ ಗೊತ್ತಾಗ್ಲಿಲ್ವಾ? ಇವತ್ತು ಅಮ್ಮಂದು ಬರ್ತಡೆ. ನನಗೆ ಗೊತ್ತು ಕಣ. ಗೊತ್ತಾ? ಗೊತ್ತಿದ್ರು ವಾಟ್ಸಪ್ ಸ್ಟೇಟಸಲ್ಲೂ ಹಾಕಿಲ್ಲ, ಅಟ್ಲೀಸ್ಟ್ ಬರ್ತ್ಡೇ ವಿಶ್ ಕೂಡ ಮಾಡಿಲ್ಲ ಅಮ್ಮಂಗೆ. ಯಾಕೆ, ಅಮ್ಮ ಅಂದ್ರೆ ನಿಂಗೆ ಇಷ್ಟ ಇಲ್ವಾ? ಅಮ್ಮ ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಇವಳೇ ದೈವವು. ಲೋ ತಮ್ಮ, ನನಗೆ ನಿಮ್ಮ ಥರ ವರ್ಷಕ್ಕೊಂದಿನ ಆಚರಣೆ ಮಾಡಿಬಿಟ್ಟು ಬಾಕಿ ದಿವಸ ಬೈಕಂಡು ಓಡಾಡೋಕ್ಕೆ ನನಗೆ ಬರಲ್ಲ. ನಾನು ಪ್ರತಿದಿನ ಪ್ರತಿ ಕ್ಷಣ ನನ್ನ ಮನಸ್ಸಲ್ಲೇ ಗುಡಿ ಕಟ್ಕೊಂಡು ಅಲ್ಲೇ ಆಚರಿಸ್ತೀನಿ, ಗೊತ್ತಾ? ಮಗನೇ, ನಿನ್ನ ಎತ್ತಿದ್ದಕ್ಕೂ ಸಾರ್ಥಕ ಆಗೋಯ್ತು. ನಾನು ನಿನಗೆ ಗೋಲ್ಡ್ ಚೈನ್ ಕೊಡಿಸ್ತೀನಿ ಮಗನೇ. ಅಮ್ಮ ನಂಗೆ ಅವನಾದರೂ ಮನ್ಸಲ್ಲಿ ಗುಡಿ ಕಟ್ಟಿದ್ದಾನೆ, ನೀನೇನು ಕಟ್ಟಿದ್ಯಾ ಕೊಡ್ಸಕ್ಕೆ? ಹಂಗಾದ್ರೆ ಅಮ್ಮ ಚೈನ್ ಯಾವಾಗ ಕೊಡಿಸ್ತೀರಾ ಅಮ್ಮ? ಮಗನೇ, ನೀನು ಯಾವ ರೀತಿ ಮನ್ಸಲ್ಲೇ ಗುಡಿ ಕಟ್ಟಿದ್ಯೋ ಅದೇ ರೀತಿ ನಾನು ಮನ್ಸಲ್ಲೇ ಚೈನ್ ಕೊಡಿಸ್ತೀನಿ. ಲಡ್ಡು ಬಾಯಿಗೆ ಬಿತ್ತ. ಹೇ ಬಲ್ಲೆ ಬಲ್ಲೆ, ಹೇ ಬಲ್ಲೆ ಬಲ್ಲೆ, ಹೇ ಬಲ್ಲೆ ಬಲ್ಲೆ, ಹೇ ಬಲ್ಲೆ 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 ಬಲ್ಲೆ.